ಮೇಲ್ಮರುತ್ತೂರು ತಾಯಿ ಆದಿಪರಾಶಕ್ತಿಯನ್ನು ನಮಸ್ಕರಿಸಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಲ್ಲಿ ಬರುವ ಹದಿನಾಲ್ಕನೇ ತಾಲಿ ತಾರೀಕು ಒಂದು ಗಂಜಿ ಮಹೋತ್ಸವ ನಡೆಯಲಾಗುತ್ತೆ. ಈ ಮಹೋತ್ಸವಕ್ಕೆ ನಮ್ಮ ತಾಲೂಕು ಪೂರ್ತಿಯಿಂದ ಒಂದು ಹತ್ತು ಸಾವಿರ ಜನ ಈ ಕೋಲಾರಲ್ಲಿ ಸೇರ್ತಾರೆ. ಆ ಗಂಜಿ ಪೂಜೆಯಲ್ಲಿ ಎಲ್ಲ ಎಲ್ಲ ಮಂಡಳಿಯವರು, ಭಕ್ತಾದಿಗಳು ಎಲ್ಲರೂ ಒಟ್ಟಿಗೆ ಸೇರಿ ಈ ದೊಡ್ಡ ಫಂಕ್ಷನ್ ಅನ್ನು ಮಾ- ಮಾಡಲಾಗುತ್ತೆ. ಎಲ್ಲರೂ ಬಂದು ಈ ಈ ಸ- ಈ ಗಂಜಿ ಪೂಜೆಗೆ ಆಗಮಿಸಬೇಕೆಂದು ನಮ್ಮ ವಿನಂತಿ ಸುಮಾರು ಹತ್ತು ಹತ್ತು ಸಾವಿರ ಜನ ಬರ್ತಾರೆ ಇದು- ಇದಕ್ಕೆ ಮುಂಚೆ ಕೆಜಿಎಫ್, ಬಂಗಾರಪೇಟೆ, ಕೋಲಾರ, ಇದು ಮುಳಬಾಗಿಲಿ, ಚಿಂತಾಮಣಿ ಈ ಕಡೆ ಎಲ್ಲ ಮಾಡಿದ್ವಿ ವರ್ಷಕ್ಕೆ ಒಂದ್ಸತಿ.
ಎಷ್ಟು ಜನ ಸೇರ್ಬೋದು
ಈಗ ಕೋಲಾರ ಹೆಡ್ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಬೇಕಂದ್ರೆ ನಮ್ಮ ಎಂ ಎಸ್ ಎಂ ಕರ್ನಾಟಕ ಕಂಪನಿಯವರು ನಮ್ಗೆ ಆದೇಶ ಕೊಟ್ಟ ಮೇಲೆ ನಮ್ಮ ತಾಲೂಕವರು ಎಲ್ಲ ಒಟ್ಟಿಗೆ ಸೇರಿ ಈ ಫಂಕ್ಷನ್ ಅನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಬರಬೇಕು ಆಗಮಿಸಬೇಕು ಕಾರ್ಯಕ್ರಮದಲ್ಲಿ ಆ, ಗಂಜಿ ಮೆರವಣಿಗೆ, ಪಲ್ಲಕ್ಕಿ ಉತ್ಸವ, ಆಮೇಲೆ ಬಡವರಿಗೆ ಕಾ- ಬಡವರಿಗೆ ಉಪಕರಣ ಎಲ್ಲ ಕೊಡುವ ತ- ಕಾರ್ಯಕ್ರಮ ಇದೆ.
ಏನೇನು ಕಾರ್ಯಕ್ರಮ ಇದೆ?
ಆದ ನಂತರ ಅನ್ನ ಅನ್ನದಾನ ಮಾಡಲಾಗಿದೆ
ಎಲ್ಲಿ ಬರ್ತಾ ಇದೆ?
ಯಾರನ್ನ ಇದು ಬರ್ತಾರೆ ಜೂನಿಯರ್ ಕಾಲೇಜ್ ಕೋಲಾರ
ಈ ಜೂನಿಯರ್ ಕಾಲೇಜ್ ಆ, ಕೋಲಾರ ಮೈದಾನ. ಅದರಲ್ಲಿ ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾರಂಭ ಆಗುತ್ತೆ ಚೀಫ್ ಗೆಸ್ಟ್ಗಳು ನಮ್ಮ ಮಲ್ಲೇಶ್ ಬಾಬು ಅವರು ಎಂ ಎಂ ಪಿ ಮತ್ತೆ ಎಂ ಎಲ್ ಎ ಕೊತ್ತೂರು ಮಂಜ- ಮಂಜುನಾಥ್, ಆಮೇಲೆ ವರ್ತೂರ್ ಪ್ರಕಾಶ್, ನಮ್ಮ Anil Kumar M L C S P ಅವರು, ಡಿ ಎಸ್ ಪಿ ಅವರು, ಇನ್ನು ನಮ್ಮ ನಗರಸಭಾ ಪ್ರೆಸಿಡೆಂಟು, ಆಮೇಲೆ ಕೌನ್ಸಿಲರು ಇಂಥವ್ರು ಇವರೆಲ್ಲ ನಮ್ಮ ಜಿಲ್ಲೆ ಸ್ಟೇಟ್ ಪ್ರೆಸಿಡೆಂಟ್ ರಾಜಗೋಪಾಲ್ ಮತ್ತೆ ಆ, ಕಾರ್ಯದರ್ಶಿ ಶಕ್ತಿ ಉದಯ್ ಕುಮಾರ್ ಅವರ ಮೂಲಕನೇ ಈ ಕೆಲಸ ಮಾಡೋದು.
ಅದೇ ಯಾ ಯಾರನ್ನ ಚೀಫ್ ಗೆಸ್ಟ್ಗಳು ಬರ್ತಾರಾ?
ಇವರೆಲ್ಲ ಬಂದು ಭಾವಿಸ್ತಾರೆ ನಡೆಸ್ಕೊಡ್ತಾರೆ. ಓಕೆ.
Thank you.